ಲಿಂಗಾಯತರಾಗ್ಲಿ, ಬ್ರಾಹ್ಮಣರಾಗ್ಲಿ, ಯಾವುದೇ ಜಾತಿ ಧರ್ಮದಲ್ಲ ಹುಟ್ಟಿರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಸಕಲ ಸೌಲಭ್ಯಗಳನ್ನ ಸಿಗ್ಬೇಕಂತ ಹೇಳಿ ನಿರ್ಣಯ ಮಾಡಿ ಮಹಾಲಕ್ಷ್ಮಿ ಯೋಜನೆ ಒಂದು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ದಯಮಾಡಿ ಮೋಸ ಹೋಗಬೇಡಿ. ಬಿಜೆಪಿಯವರ ಮಾತಿಗೆ ಹದಿನೈದು ಲಕ್ಷ ಕೊಡ್ತೀವಿ ಅಂದ್ರು, ಒಂದಿನ ನೀನು ಯುದ್ಧಿ ಮಾಡಲಿಲ್ಲ, ಹೋಗಿ ಲೈನ್ ನಿಂತು ಬ್ಯಾಂಕ್ನಾಗ ಕರೆಂಟ್ ತೆಗೆದೇ ತೆಗೆದ್ರಿ, ಅಕೌಂಟ್ ತೆಗೆದೇ ತೆಗೆದ್ರಿ, ಹದಿನೈದು ಲಕ್ಷ ಬರ್ತದ. ಗಾಡಿ ತಗೋಲೆ, ಜಮ್ಕನ್ ತಗೋಲೆ, ಕುರ್ಚಿ ತಗೋಲೆ, ಟೇಬಲ್ ತಗೋಲೆ, ಮಗನ ಲಗ್ನ ಮಾಲೆ ಹೊಲ ಮಾಡಿ ಬಂದು ನಿಮ್ಗೆ ಯಾರ್ಯಾರು ರೊಕ್ಕ ಬಂದವ? ಏನು ಬರಲ್ಲ ನಿಮ್ಗೆ, ಎಂದು ಮುಂದೂ ಬರಲ್ಲ ಹಿಂದೂ ಬರಲ್ಲ. ನಿಮ್ ಬರೇ ಗಂಟಿ ಹೊಡ್ರಿ, ದೀಪ ಹಚ್ರಿ, ಅಕ್ಷತ ಹಾಕೋರಿ, ಚಂಬು ಕೊಡ್ರಿ ಅಂತಾರ ಅವ್ರು ಬಿಜೆಪಿ ಅವರು. ನೀವು ಉಮೇಶ್ ಜಾಧವ್ ಕೇಳಬೇಕು, ಒಂದು ನಯಾ ಪೈಸಾದ ಕೆಲಸ ಮಾಡಿಲ್ಲ ಮಾರಾಯ. ಅದಕ್ಕೆ ದಯಮಾಡಿ ತಾವೆಲ್ಲ ವಿಚಾರ ಮಾಡಿ ಮತ ಹಾಕ್ಬೇಕು. ಕಾಂಗ್ರೆಸ್ ಪಕ್ಷ ಒಂದೇ ನಿಮ್ಮ ಮನೆಯ ಬದುಕನ್ನ ಬೆಳಗಿಸ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಮತ ಕೊಡ್ಬೇಕಂತ ಹೇಳಿ ನಾನು ಬಹಳ ಕಳಕಳಿಯಿಂದ ಕೇಳ್ಕೋತೀನಿ. ನಿಮ್ಮಲ್ಲಿ ಸಮಸ್ಯೆ ಇದೆ, ನಾನು ನಿನ್ನ ನೋಡಿದೆ, ಕುಡಿಯುವ ನೀರಿನ ಸಮಸ್ಯೆ ಇದೆ, ಡ್ರೈನೇಜ್ ಸಮಸ್ಯೆಗಳಿವೆ. ಇಲ್ಲಿರ್ತಕ್ಕಂಥ ಇಪ್ಪತ್ತು ವರ್ಷದ ಶಾಸಕರು ಯಾವುದೇ ಕಡೆಯಿಂದ ನೋಡಿಲ್ಲ. ಒಂದು ಹತ್ತು ಸಲ ನಿಮ್ಮ ಓಣಿಗೆ ಬರ್ತೀವಿ ನಾವು. ನಿಮ್ಮ ಸಮಸ್ಯೆ ಹಂಡ್ರೆಡ್ ಪರ್ಸೆಂಟ್ ನಾಲ್ವತ್ತೊಂದು ಕೋಟಿ ರೂಪಾಯಿ ನಮ್ಮ ಪ್ರಿಯಾಂಕಾ ಖರ್ಗೆಜಿ ಅವರು ಈಗಾಗಲೇ ಟೆಂಡರ್ ಕರಿ ಅಂತ ಹೇಳ್ಯಾರ. ಎಲ್ಲಾ ಡ್ರೈನೇಜ್ಗಳು ನಿಮ್ಮ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಹೊಸ ಡ್ರೈನೇಜ್ ನನಗೆ ಮತ ಹಾಕಿದ್ದೀರಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ನಮ್ಮ ಮಂತ್ರಿಗಳು ಈಗಾಗಲೇ ಟೆಂಡರ್ ಕರೆದಾರ, ಎಲೆಕ್ಷನ್ ಆದ ಕೂಡಲೇ ಕೆಲಸ ಪ್ರಾರಂಭ ಮಾಡ್ತೀವಿ. ಕುಡಿಯುವ ನೀರಿನ ಸೌಲಭ್ಯ ಮಾಡ್ತಕ್ಕಂಥದ್ದು, ಡ್ರೈನೇಜ್ ಕೆಲಸ ಮಾಡ್ತಕ್ಕಂಥದ್ದು, ಸಿ ಸಿ ರಸ್ತೆಗಳು ಕೊಡ್ತಕ್ಕಂಥದ್ದು, ಎಲ್ಲ ಸೌಲಭ್ಯಗಳನ್ನ ನಿಮಗೆಲ್ಲ ತಲೆ ಎತ್ತಿ ತಿರುಗಾಡಂಗ ನಾವು ಮಾಡ್ತೀವಿ. ಪುನಃ ತಲೆ ತಗ್ಸ್ತಕ್ಕಂಥ ಮಾತನ್ನ ನಾವು ಮಾಡೋದಿಲ್ಲ. ನನಗೆ ಮತ ಹಾಕಿ ಇಪ್ಪತ್ತೊಂದು ಸಾವಿರ ಮೇಲ್ಪಟ್ಟು ಆರಿಸಿ ತಂದಿದ್ರಿ, ನನಗಿಂತಲೂ ಹೆಚ್ಚಿಗೆ ಡಬಲ್ ಮತದಿಂದ ಆರಿಸಿ ಬಂದ್ರೆ ನೀವೆಲ್ಲ ನಿಜವಾದ ಕೂಲಿ ಕೊಟ್ಟಂಗ ಆಗ್ತದ. ಮನೆಯಲ್ಲಿ ಕೂತಿರ್ತಕ್ಕಂಥ ಬಿಜೆಪಿ ಹೆಣ್ಮಕ್ಳಿಗೆ ದಯಮಾಡಿ ಕೈ ಜೋಡಿಸಿ ಕೇಳ್ಕೊಳ್ತೀನಿ, ತಾಯಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ದುಡ್ಡು ನಿಮ್ಮ ಮನೆಗೆ ಬರ್ತಾ ಇವೆ, ನಮ್ಮ ಕಾಂಗ್ರೆಸ್ ಪಕ್ಷದ ಅಕ್ಕಿ ತಗೊಳ್ತಾ ಇದ್ದೀರಿ, ಕಾಂಗ್ರೆಸ್ ಪಕ್ಷದ ಬಸ್ನಲ್ಲಿ ಕೂತು ಹೋಗ್ತಾ ಇದ್ದೀರಿ, ಕಾಂಗ್ರೆಸ್ ಪಕ್ಷದ ಯುವ ನಿಧಿ ನಿಮ್ಮ ಮನೆಗೆ ಬರ್ತಾ ಇದೆ, ವಿದ್ಯುತ್ ಶಕ್ತಿ ಫ್ರೀ ಇದೆ, ದಯಮಾಡಿ ಹಸ್ತಕ್ಕೆ ಓತ್ ಕುಡಿ, ಕೂಲಿ ಕುಡಿ, ನಮಗೆ ಕೂಲಿ ಕುಡಿ, ಕೂಲಿ ಕುಡಿ, ಹಸ್ತಕ್ಕೆ ಮತ ಕುಡಿ ಅಂತ ಹೇಳಿ ಮನೆಯಲ್ಲಿ ಕೂತಕ್ಕಂಥ ಎಲ್ಲ ಬಿಜೆಪಿಗರಿಗೆ, ಎಲ್ಲ ಜಾತಿ ಜನಾಂಗದವರಿಗೆ ಕೈ ಜೋಡಿಸಿ ನನ್ನ ಮತವನ್ನು ಕೇಳಿಕೊಂಡು, ಬಿಜೆಪಿ ಬಂದ್ರೆ ಏನ್ ಹೇಳ್ತಾರೆ ಗೊತ್ತನು? ಮೋದಿ ರೊಕ್ಕ ಬಂದ್ ಮಾಡ್ತೀವಿ ಅಂತಾರ, ಮೋದಿ ಈ ರೊಕ್ಕ ಅಂತಾರ. ಬಿಜೆಪಿ ಒಂದ್ ವೇಳೆ ಅಧಿಕಾರಕ್ಕೆ ಬಂದ್ರೆ ಈ ಬಿಟ್ಟಿ ಭಾಗ್ಯ ಬಂದ್ ಮಾಡ್ತೀವಿ ಅಂತಾರ. ಇದು ಬಂದ್ ಆಗೋದು ಬೇಕಾ, ಚಾಲು ಇರ್ಬೇಕನ್ನೋದು ನೀವೇ ನಿರ್ಧಾರ ಮಾಡ್ಬೇಕು. ಚಾಲು ಇರ್ಬೇಕಾ ಇಲ್ಲ? ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ, ಎಲ್ಲರೂ ಕೈ ಮಾಡಿ ಪ್ರಮಾಣ ಪೂರ್ವಕವಾಗಿ ಓಟ್ ಹಾಕ್ತೀವಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ರಾಧಾಕೃಷ್ಣಜಿ ಅವರಿಗೆ. Thank you.